ಗಜಮುಖ ನಾನಿನ್ನ.
ಆತ್ಮೀಯರೇ, ಶ್ರೀ ಸಿದ್ಧಿವಿನಾಯಕ ಪ್ರಸಾದಿತ yakshagana ಮಂಡಳಿ ಶ್ರೀ ಕ್ಷೇತ್ರ ಹಟ್ಟಿಯಂಗಡಿ ಇವರಿಂದ ದಿನಾಂಕ 19-1-2025 ಭಾನುವಾರದಂದು ರಾತ್ರಿ ಗಂಟೆ 9:30ಕ್ಕೆ ಸರಿಯಾಗಿ ಬಡಾಕೆರೆ ಬ್ರಹ್ಮನಕೆರೆ ಶ್ರೀ ಯಕ್ಷಿ ಪಂಜುರ್ಲಿ ಹಾಗೂ ಸಪರಿವಾರ ದೈವಸ್ಥಾನದ ಸಮೀಪವಿರುವ ವಿದ್ಯುತ್ ದೀಪಾಲಂಕೃತವಾದ ಭವ್ಯ ರಂಗಮಂಟಪದಲ್ಲಿ shayadevisuthe maravanthe jyothyjeevanswaroop ಇವರ ಹರಕೆ ಬಯಲಾಟ ಸೇವೆಯಾರ್ಥವಾಗಿ ಶಿವಶಕ್ತಿ ಪಂಜುರ್ಲಿ, ಶಿವಶಕ್ತಿ ಪಂಜುರ್ಲಿ, ಶಿವಶಕ್ತಿ ಪಂಜುರ್ಲಿ ಎಂಬ ಪುಣ್ಯ ಕಥಾಭಾಗವನ್ನು ಅಭಿನಯಿಸಿ ತೋರಿಸಲಿದ್ದಾರೆ. ಅಷ್ಟಕ್ಕೂ ಈ ಅದ್ದೂರಿ ಪ್ರಸಂಗ ಪ್ರದರ್ಶನದ ಕಥಾ ಸಾರಾಂಶವೇನೆಂದು ಬಲ್ಲಿರ? ನಿಜ, ಎಳೆಯ ಕಾಡು ಹಂದಿ ಮರಿಯೊಂದು ಶಿವ ಪಾರ್ವತಿಯರ ಮಡಿಲ ಸೇರಿದ್ದು ಹೇಗೆ? ಕೊನೆಗದು ವರಹ ರೂಪ ತಾಳಿ ಪಂಜುರ್ಲಿ ದೈವವಾಗಿದ್ದು ಹೇಗೆ? ಆರಾಧಿಸಿ ಪೂಜಿಸಲ್ಪಡುವ ತನ್ನ ಕುಲದೈವ ಅರಸು ದೈವ ಪಂಜುರ್ಲಿಯ ಸಾನ್ನಿಧ್ಯಕ್ಕೆ ಅಪಚಾರ ಕೃತ್ಯವೆಸಗಿ ಪಂಜುರ್ಲಿಯ ವಿಚಿತ್ರ ಪವಾಡಕ್ಕೆಲ್ಲ ಮಸಿಬಡಿದ ಮದಾಂಧ ಅರಸುಕುವರ ಯಾರು? ಯಾಕಾಗಿ? ತನ್ನ ಮಂತ್ರಶಕ್ತಿ ವಿದ್ಯೆಯ ಮೂಲಕ ಶಿವಶಕ್ತಿಯ ಅನುಗ್ರಹದಿಂದ ಎಲ್ಲೆಡೆ ಮೆರೆದ ಪುರದೈವ ಧರ್ಮದೈವ ಪ್ರಚಂಡ ಪಂಜುರ್ಲಿಯನ್ನು ಮಹಾಮಂತ್ರವಾದಿಯೊಬ್ಬ ಹಿಡಿದೆಳೆದು ದಿಗ್ಬಂಧನ ಮಾಡಿದ ಪರಿ ಹೇಗೆ? ಮತ್ತೆಲ್ಲಿ? ಯಾಕಾಗಿ ಹೀನಕೃತ್ಯ? ಕೊನೆಗೂ ಮಂತ್ರವಾದಿಯ ಈ ಕೆಟ್ಟ ಉದ್ದೇಶ ಸಂಪೂರ್ಣ ಫಲಿಸಿದೆ. ಹೆತ್ತ ಮಗಳನ್ನೇ ಸಾವಿರ ಸಮಸ್ಯೆಗಳಿಗೆ ಸಿಲುಕಿಸಿದ ಆ ಮಹಾತಾಯಿ ಯಾರು? ಯಾಕಾಗಿ? ನಿಜಕ್ಕೂ ಇಂತಹ ಪಾಪಕೃತ್ಯವೆಸಗಿ ಈಕೆ ತನ್ನ ತಾಯ್ತನಕ್ಕೆ ಕಳಂಕವನ್ನುಂಟು ಮಾಡಿದಳೆ. ಧರ್ಮನಿಂದನೆ ಮಾಡಿ ಸ್ತ್ರೀಯನ್ನು ಅಪಹಾಸ್ಯಗೈಯಲು ಮುಂದಾದವರು ಯಾರು? ಅಧರ್ಮ ಕಾರ್ಯವೆಸಗಲು ಮುಂದಾದ ಸಮರ್ಥ ನಾಯಕನ ಬದುಕು ಅಂತಿಮವಾಗಿ ಸಾಗಿದ ಪರಿ ಹೇಗೆ? ನಮಾಜ್ ಶಾಸ್ತ್ರ ಮಾಡಿ ಮುಗಿಸಿದ ಮುಸ್ಲಿಂ ವ್ಯಾಪಾರಿಯೊಬ್ಬ ನಡುರಾತ್ರಿಯಲ್ಲಿ ಸೀದಾ ಲಗ್ಗೆ ಇಟ್ಟಿದ್ದೆಲ್ಲಿಗೆ? ಮಹಾಮಂತ್ರವಾದಿಯಿಂದ ದಿಗ್ಬಂಧನಕ್ಕೊಳಗಾದ ಧರ್ಮದೈವ ಪಂಜುರ್ಲಿಯನ್ನು ಬಿಡಿಸಲು ಬಂದ ಘಟಾನುಘಟಿ ಮಹಾ ಘನಘೋರ ಸ್ವರೂಪಿ ದೈವ ಯಾವುದು? ಹೇಗಿತ್ತು ಅದರ ಉಗ್ರ ಸ್ವರೂಪದ ಮಹಾ ಅಬ್ಬರದ ಪ್ರವೇಶ? ಮತ್ತದ್ಯಾವ ರೀತಿಯಲ್ಲಿ? ಮತ್ತದಕ್ಕೆ ಧರ್ಮದೈವ ಪಂಜುರ್ಲಿ ನೀಡಿದಂತಹ ಮಹಾ ನೆಲೆಬೆಲೆ ಏನು? ನೈವೇದ್ಯ ತರವೇನು? ಮಣೆ ಮಂಚದಲ್ಲಿ ಆಯುಧಗಳನ್ನಿರಿಸಿ ಸತ್ಯ ಧರ್ಮದ ಮುಖಾಂತರ ಮಾಯಾರೂಪದ ಮುಖೇನ ಧರ್ಮಕ್ಕೆ ಚ್ಯುತಿಗೈದವರಿಗೆಲ್ಲ ಅವರವರ ತಪ್ಪಿನರಿವು ಕುಲದೈವಗಳು ಮಾಡಿಸಿದ್ದು ಹೇಗೆ? ಅಂತಿಮವಾಗಿ ಮಾಡಿದ ಕರ್ಮ ಕಾಡಿ ಧರ್ಮ ಕಾಪಾಡಿ ಧರ್ಮ ದೈವಗಳು ಭೂಲೋಕದಲ್ಲಿ ಸ್ಥಿರವಾಗಿ ನೆಲೆಗೊಂಡ ಬಗೆ ಹೇಗೆ? ನಿಜ, ಆಡುವಂತಹ ಮಾತದು ಕೊರಡು ಆಡುವುದಿಲ್ಲ, ಅದು ನಿಜಕ್ಕೂ ದೈವ ನುಡಿಯುವಂತಹ ಮಾತು. ಅಂತಹ ಘಟಾನುಘಟಿ ಮಹಾ ಪ್ರಚಂಡ ದೈವಗಣಗಳು ಮನುಷ್ಯರನ್ನು ಬಲಿ ಪಡೆಯುತ್ತವೆ ಎನ್ನುವಂತಹ ಅಪನಂಬಿಕೆ ಕೆಲ ಜನಸಾಮಾನ್ಯರಲ್ಲಿ ಮನೆ ಮಾಡಿವೆ. ಆದರೆ ಎಲ್ಲರೂ ತಿಳಿಯಲೇಬೇಕಾದಂತಹ ಮಹತ್ತರ ಸತ್ಯ ಸಂಗತಿಯೊಂದಿದೆ. ಅದೇನೆಂದರೆ, ದೈವಗಳು ಯಾವುದೇ ಕಾರಣಕ್ಕೂ ನರಬಲಿಯನ್ನ ಪಡೆಯುವುದಿಲ್ಲ, ಮನುಷ್ಯರನ್ನು ವ್ರತ ಸುಮ್ಮನೆ ಕಾಡಿ ಹಿಂಸಿಸುವುದಿಲ್ಲ. ಬದಲಿಗೆ ಅರಿಯದೆ ಮಾಡುವ ತಪ್ಪಿಗೆ ಕ್ಷಮೆ ನೀಡಿ ಅರಿತೂ ಅರಿಯದಲೇ ಬೇಕಂತಲೇ ಮಾಡುವ ಹಲವಾರು ತಪ್ಪು, ಮೋಸ, ಕೆಟ್ಟ ಕರ್ಮಗಳಿಗೆಲ್ಲ ತಕ್ಕ ಶಾಸ್ತಿಯನ್ನ ಘನಘೋರ ಶಿಕ್ಷೆಯನ್ನ ನೀಡಿ ಅವರವರ ಕರ್ಮಾನುಸಾರ ಫಲಗಳನ್ನ ಅವರವರೇ ಅನುಭವಿಸುವಂತೆ ಮಾಡಿ ದಾರಿ ತಪ್ಪುವ ಮನುಷ್ಯರನ್ನ ಕಟ್ಟಕಡೆಯಲ್ಲಿ ಸರಿದಾರಿಗೆ ತಂದು ನಂಬಿದವರ ಬಾಳನ್ನ ಬೆಳಗಿಸುವಂತಹ ಅಸಾಧಾರಣ ಅಸಾಮಾನ್ಯ ಮಹಾಶಕ್ತಿಯೇ ಈ ದೈವಗಣಗಳು ಎನ್ನುವಂತಹ ಸಾರಾಂಶವನ್ನ ಹೊಂದಿರುವ ಸೂಪರ್ ಹಿಟ್ ಕಥಾನಕವಿದುವೆ ಶಿವಶಕ್ತಿ ಪಂಜುರ್ಲಿ. ನೆನಪಿರಲಿ, ಇದೇ ಜನವರಿ 19 ಆದಿತ್ಯವಾರದಂದು ಬಡಾಕೆರೆ ಬ್ರಹ್ಮನಕೆರೆ ಮೂಡುಮುಂದ ಶ್ರೀ ಯಕ್ಷಿ ಪಂಜುರ್ಲಿ ಹಾಗೂ ಸಪರಿವಾರ ದೈವಸ್ಥಾನದಲ್ಲಿ ಶಿವಶಕ್ತಿ ಪಂಜುರ್ಲಿ ಎಂಬಿ ಅತ್ಯದ್ಭುತ yakshagana ಬಯಲಾಟ ಪ್ರದರ್ಶನವು ವಿಶೇಷವಾಗಿ ಅಂದು shayadevisuthe ಮರವಂತೆಯವರದ್ದೇ yakshagana ಭಾಗವತಿಕೆಯಲ್ಲಿ ಮೊದಲು ಶುರುವಾಗಲಿದ್ದು, ನಂತರ ಕಥಾಹಂದರದ ಪ್ರದರ್ಶನವು ರಂಗು ರಂಗಿನ ವರ್ಣರಂಜಿತ ರಸಸಂಜೆಯ ರಂಗಸ್ಥಳದುದ್ದಕ್ಕೂ ಅತ್ಯದ್ಭುತವಾಗಿ ಸಾಗಲಿದ್ದು, ಇದನ್ನೆಲ್ಲ ಬಲು ಅದ್ದೂರಿ ಸೆಟ್ನಲ್ಲಿ ಕಣ್ತುಂಬ ವೀಕ್ಷಿಸಲು ನೀವು ಮರೆಯದಿರಿ, ನಿಮ್ಮವರನ್ನು ಸಹ ಜೊತೆಯಲ್ಲಿ ಕರೆತರಲು ಮರೆಯದಿರಿ. ಸರ್ವರಿಗೂ ಆದರದ ಸ್ವಾಗತವನ್ನ ಕೋರುವವರು shayadevisuthe maravanthe Jyothy Jeevan Swaroop, ಜಿಲ್ಲಾಧ್ಯಕ್ಷರು, ಕರ್ನಾಟಕ ಜಾನಪದ ಪರಿಷತ್ ಉಡುಪಿ ಜಿಲ್ಲಾ ಮಹಿಳಾ ಘಟಕ, ಅಜೀವ ಸದಸ್ಯರು, ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಪತ್ರಿಕಾ ಮತ್ತು ಮಾಧ್ಯಮ ಹಾಗೂ ಚಿತ್ರರಂಗ ವೃತ್ತಿನಿರತರು, ಸ್ಥಾಪಕ ನಿರ್ದೇಶಕರು ಜ್ಯೋತಿ ಜೀವನ್ ಸ್ವರೂಪ ಫೌಂಡೇಶನ್ ಹಾಗೂ ಪ್ರಧಾನ ಸಂಚಾಲಕರು JJS SHRUTHISAGARA. ಕಥಾ ಸಾಂಗತ್ಯ ಸಾರಾಂಶ ಸಾಹಿತ್ಯ ಬರಹಗಾರರಾಗಿ shayadevisuthe maravanthe. ಪ್ರಚಾರ ಕಲೆ ಮತ್ತು ಪ್ರಸ್ತುತಿಯಲ್ಲಿ ಟೀಮ್ JJS SHRUTHISAGARA.
ಕಂಡಾಗಲೇ ನಲಿಯುತ ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ ನೋಡಿ ನೋಡಿ.